ಅಂತ ಸಿದ್ದಾಪುರ ತಾಲೂಕಾ ಪಂಚಾಯತ್ ಮಾಜಿ ಅಧ್ಯಕ್ಷರು, ಹಾಲಿ ಡಿ ಸಿ ಸಿ ಪ್ರಧಾನ ಕಾರ್ಯದರ್ಶಿಗಳು. ತಮಗೆಲ್ಲ ಗೊತ್ತಿರೋ ಹಾಗೆ ನಾಡಿದ್ದು ಏಳನೇ ತಾರೀಕಿಗೆ ನಮ್ಮ ಕ್ಷೇತ್ರದ ಚುನಾವಣೆ ನಡೀತಾ ಇದೆ. ಈಗಾಗಲೇ ಒಂದು ಹಂತದ ಚುನಾವಣೆ ನಡೆದಿದೆ. ಹಾಗೆ ನೋಡಿದರೆ ಮತದಾನ ಅತ್ಯಂತ ಶ್ರೇಷ್ಠ ದಾನದಲ್ಲಿ ಮತದಾನ ಭಾಳ ಶ್ರೇಷ್ಠ ದಾನ. ಯಾಕೆಂದರೆ ರಕ್ತದಾನ ಇರ್ಬೋದು, ಬೇರೆ ಬೇರೆ ಎಲ್ಲ ಅನ್ನದಾನ ಇರ್ಬೋದು, ಬ ಹಲವಾರು ದಾನಗಳನ್ನು ಮಾಡ್ತಕ್ಕಂಥ, ವಸ್ತ್ರದಾನ ಇರ್ಬೋದು, ದಾನ ಮಾಡ್ತಕ್ಕಂಥ ವ್ಯವಸ್ಥೆ ಇದೆ. ಆದರೆ ರಕ್ತದಾನ ಮಾಡಿದರೆ ಒಂದು ವ್ಯಕ್ತಿಯ ಜೀವವನ್ನು ಅಥವಾ ಒಂದು ಇದನ್ನು ಉಳಿಸ್ಬೋದು. ಮತದಾನ ಬಹಳ ಪ್ರಾಮುಖ್ಯವಾದಂಥ ದಾನ. ಮತದಾನವನ್ನು ಮಾಡಿದರೆ ಅತ್ಯಂತ ಸು ಸುಪ್ರಬುದ್ಧವಾದಂಥ ಒಂದು ದೇಶವನ್ನು ನಿರ್ಮಾಣ ಮಾಡ್ಬೋದು. ಹಾಗಾಗಿ ಎಲ್ಲರೂ ಪ್ರತಿಯೊಬ್ಬ ಈ ದೇಶದ ಪ್ರತಿಯೊಬ್ಬ ಪ್ರಜೆನೂ ಕೂಡ ಮತದಾನದಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡ್ರೆ ಈ ದೇಶವನ್ನು ಅತ್ಯಂತ ಸಮೃದ್ಧಿಯಾಗಿ ಸು ಇದಾಗಿ ಸುಪ್ರಸಿದ್ಧವಾಗಿ ಈ ದೇಶವನ್ನು ಕಟ್ಟಲಿಕ್ಕೆ ಸಾಧ್ಯ ಇದೆ. ಹಾಗಾಗಿ ಮತದಾನ ಅತ್ಯಂತ ಶ್ರೇಷ್ಠವಾದಂಥ ದಾನ. ಹಾಗಾಗಿ ಅದನ್ನೆಲ್ಲರೂ ಎಲ್ಲ ಪ್ರಜೆಗಳು ತಿಳ್ಕೊಂಡು ಮತದಾನವನ್ನು ಕಡ್ಡಾಯವಾಗಿ ಮಾಡಲೇಬೇಕು ಅಂತಕ್ಕಂಥ ಕೈ ಮುಗಿದು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಹಾಗೆ ನೋಡಿದರೆ ಕಳೆದ ಹತ್ತು ವರ್ಷಗಳಿಂದ ಕಳೆದ ಹತ್ತು ವರ್ಷಗಳಿಂದ ನಾವು ನಮ್ಮ ದೇಶದ ಆಡಳಿತ ವ್ಯವಸ್ಥೆಯನ್ನು ನೋಡ್ತಾ ಇದ್ದೇವೆ. ನಮ್ಮ ಗೌರವಾನ್ವಿತ ಪ್ರಧಾನಮಂತ್ರಿಗಳ ಬಗ್ಗೆ ಬಹಳ ಅಪಾರವಾದಂಥ ಗೌರವ ನಮಗೂ ಕೂಡ ಇದೆ. ಆದರೆ ಕೇವಲ ಬಾಯಲ್ಲಿ ಭಾಷಣ ಆಗ್ತಾ ಇದೆ ಬಿಟ್ಟರೆ ಈ ಪ್ರಗತಿಯಲ್ಲಿ ಅಲ್ಲ ಹೇಳ್ತಕ್ಕಂಥದ್ದು ನಮ್ಮ ನಮಗೆ ಕಂಡು ಬರ್ತಕ್ಕಂಥ ವಿಚಾರ. ಯಾಕೆಂದರೆ ಅವರು ಶ್ರೀಮಂತರ ಪರವಾಗಿ ಕೆಲಸ ಮಾಡ್ತಕ್ಕಂಥವರೇ ಹೊರತು ಬಡವರ ಪರವಾಗಿ ಅವರು ಯಾವುದೇ ಕಾರ್ಯಕ್ರಮಗಳು ಇಲ್ಲ. ಯಾಕೆಂದರೆ ಅವರು ಪ್ರತಿ ಮಾತಿನಲ್ಲೂ ಹೇಳಿರ್ತಾರೆ, ಈ ದೇಶವನ್ನು ನಾನು ಬಹಳ ಇದಾಗಿ ತಗೊಂಡು ಹೋಗ್ತಾ ಇದ್ದೇನೆ, ಹಿಂದೆ ಕಾಂಗ್ರೆಸ್ನವರು ಏನೂ ಮಾಡಿಲ್ಲ ಅಂತ ಹೇಳ್ತಕ್ಕಂಥ ಮಾತು ಹೇಳ್ತಾ ಇದ್ದಾರೆ. ಆದರೆ ಈ ದೇಶದಲ್ಲಿ ಏನಾರು ಆಗಿದ್ದಿದ್ರೆ ಅದೆಲ್ಲ ಕಾಂಗ್ರೆಸ್ಗಳಿಂದಲೇ. ಇವತ್ತು ನೀರಾವರಿಗಾಗಿ ಡ್ಯಾಮ್ ಕಟ್ಟಿದ್ದಿದ್ರೆ ಕಾಂಗ್ರೆಸ್ಸು, ಹಾಂ ಆಮೇಲೆ ವಿಮಾನ ಹಾರಿಸಿದ್ದಿದ್ರೆ ಕಾಂಗ್ರೆಸ್ನವರು, ಆಮೇಲೆ ರೈಲ್ವೆ ಓಡಿಸಿದ್ದಿದ್ರೆ ಕಾಂಗ್ರೆಸ್ನವರು, ಆಮೇಲೆ ಸ್ಕೂಲ್ಗಳನ್ನು ಮಾಡಿದ್ರೆ ಕಾಂಗ್ರೆಸ್ನವರು, ಯೂನಿವರ್ಸಿಟಿ ಮಾಡಿದ್ದಿದ್ರೆ ಕಾಂಗ್ರೆಸ್ನವರು, ಆಮೇಲೆ ಹಾಸ್ಪಿಟಲ್ ಮಾಡಿದ್ದಿದ್ರೆ ಕಾಂಗ್ರೆಸ್ನವರು. ಪ್ರತಿಯೊಂದು ವ್ಯವಸ್ಥೆ ಇವತ್ತು ಏನು ಈ ದೇಶದಲ್ಲಿ ಇವತ್ತು ಕಂಪ್ಯೂಟರೀಕರಣ ಮಾಡಿದ್ದಿದ್ರೆ ಕಾಂಗ್ರೆಸ್ನವರು, ಪ್ರತಿಯೊಂದು ಕೆಲಸ ಇರ್ಬೋದು ನಮ್ಮ ರಾಜ್ಯದಲ್ಲಿ ಇರ್ಬೋದು. ಅದರ ಜೊತೆಗೆ ತಮಗೆಲ್ಲ ಗೊತ್ತಿರಂಗೆ ನಮ್ಮ ರಾಜ್ಯದಲ್ಲಿ ಉಳುವನೆ ಹೊಲದೊಡಿ ಅಂತೇಳಿ ಸುಗ್ರೀವಾಜ್ಞೆಯನ್ನು ಹೊರಡಿಸಿ ದೇವರಾಜ ಅರಸು ಅಂತವರು ಪ್ರತಿಯೊಬ್ಬ ಬಡವರಿಗೆ ಭೂಮಿ ಕೊಟ್ಟಿದ್ದಿದ್ರೆ ದೇವರಾಜ ಅರಸು ಅವರು. ಅದ್ರ ಜೊತೆಗೆ ಕಾಂಗ್ರೆಸ್ ಪಕ್ಷದ ನಮ್ಮ ಮಾಜಿ ಮುಖ್ಯಮಂತ್ರಿ ಬ ದಿವಂಗತ ಬಂಗಾರಪ್ಪನವರು ಕೂಡ ಅಷ್ಟೇ ಹತ್ತು ಹಾರ್ಸ್ ಎಚ್ ಪಿವರೆಗೆ ಇವತ್ತು ಪಂಪ್ ಸೆಟ್ಟನ್ನು ನೀರಾವರಿಯನ್ನು ಕೊಟ್ಟರು. ಅದು ಇವತ್ತು ಹತ್ತು ಹಾರ್ಸ್ ಎಚ್ ಪಿಗೆ ಒಂದು ಪಂಪ್ ಕೊಟ್ಟರೆ ಅವರು ಹತ್ತತ್ತು ಪಂಪ್ಗಳನ್ನು ಹಾಕ್ಕೊಂಡಿದ್ದು ಕೂಡ ಇದೆ. ಅದ್ರ ಜೊತೆಗೆ ಹಾಗೆ ಅನ್ನದಾನವನ್ನು ಮಾಡಿದ್ದಿದ್ದವರು ಸಿದ್ದರಾಮಯ್ಯ, ಅದು ತಮಗೆಲ್ಲ ಗೊತ್ತಿತ್ತು. ಹಾಗಾಗಿ ಈ ರಾಜ್ಯದಲ್ಲಿ ಭೂಮಿ ಕೊಟ್ಟಿದ್ದಿದ್ರೆ ನೀರು ಕೊಟ್ಟಿದ್ದಿದ್ರೆ, ಅನ್ನ ಕೊಟ್ಟಿದ್ದಿದ್ರೆ ಅವರೆಲ್ಲ ಕಾಂಗ್ರೆಸ್ಸಿಗರೇ. ಹಾಗಾಗಿ ಕಾಂಗ್ರೆಸ್ಸಿಗೆ ನಾನು ಹೇಳ್ತಕ್ಕಂಥದ್ದು, ಎಲ್ಲರೂ ಒಂದು ಸಾರಿ ಅವಕಾಶ ಮಾಡಿಕೊಟ್ಟು ನೋಡ್ರಿ. ನಮ್ಮ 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 ಕ್ಷೇತ್ರದಲ್ಲೂ ಕೂಡ ಕಳೆದ ಮೂವತ್ತು ವರ್ಷಗಳಿಂದ ಕಳೆದ ಮೂವತ್ತು ವರ್ಷಗಳಿಂದ ಎಂ ಪಿಯನ್ನ ಎಂ ಪಿ ಅವರಿದ್ದರು. ಏನು ಮಾಡಿದ್ದಾರೆ? ಚುನಾವಣೆಯ ಸಂದರ್ಭದಲ್ಲಿ ಬಂದು ಬೇಕೋ ಬಿಟ್ಟು ಬೇಡದೇ ಇದ್ದು ಮಾತಾಡಿ ಜನರ ಮನವನ್ನು ಕೆರಳಿಸಿ ಓಟ್ ತೆಗೆದುಕೊಂತ ಕೆಲಸ ಮಾಡಿದ್ದಾರೆ ಬಿಟ್ಟರೆ ಈ ಕ್ಷೇತ್ರದ ಯಾವುದೇ ಡೆವಲಪ್ಮೆಂಟಲ್ಲಿ ಅವರ ಸಹಭಾಗಿತ್ವ ಇಲ್ಲ. ಹಾಗಾಗಿ ಇವತ್ತು ಭಾಳ ಒಳ್ಳೆಯ ಒಬ್ಬ ಎಂ ಪಿ ಅಭ್ಯರ್ಥಿ ನಮ್ಮ ಕ್ಷೇತ್ರದಲ್ಲಿ ನಮ್ಮ ಅಂಜಲಿ ಲಿಂಬಾಳ್ಕರ್ ಅವರು ಕೂಡ ಈ ಕ್ಷೇತ್ರದ ಅಭ್ಯರ್ಥಿಯಾಗಿ ಕ್ಷೇತ್ರದ ಉದ್ದಗಲಕ್ಕೂ ಓಡಾಡ್ತಾ ಇದ್ದಾರೆ. ಅವರು ಬಹಳ ಹಿಂದೂ ಕೂಡ ಬೇರೆ ಖಾನಾಪುರದಲ್ಲಿ ಅವರು ಒಳ್ಳೆ ಕೆಲಸಗಾರರು ಹೇಳ್ತಕ್ಕಂಥದ್ದು ಕೂಡ ನಾವು ಕೇಳಿದ್ದೇವೆ. ಇಲ್ಲಿ ಮುಂದೂ ಕೂಡ ನಮ್ಮ ಕ್ಷೇತ್ರದಲ್ಲೂ ಕೂಡ ಈ ಜಿಲ್ಲೆಗೆ ಜಿಲ್ಲೆಗೆ ಸಂಬಂಧಪಟ್ಟಂಥ ಈ ಕೆನರಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಥ ಒಬ್ಬ ಅಭ್ಯರ್ಥಿ, ಅವರಿಗೆ ತಮ್ಮ ನಮ್ಮೆಲ್ಲ ಮತದಾರರು ಕೂಡ ಅವರಿಗೆ ಸಹಕಾರ ಕೊಟ್ಟು ಅವರನ್ನು ಈ ಕ್ಷೇತ್ರದ ಅಭ್ಯರ್ಥಿಯನ್ನು ಆಯ್ಕೆ ಮಾಡಿದರೆ ಮುಂದೊಂದು ದಿವಸ ನಮ್ಮ ತಾಲೂಕಿನ ಅಥವಾ ನಮ್ಮ ಜಿಲ್ಲೆಯ ನಮ್ಮ ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿಗೆ ಎಂ ಪಿಯಿಂದ ಏನು ಸಾಧ್ಯ ಇದೆ ಆ ಎಲ್ಲ ಕೆಲಸವನ್ನು ಮಾಡಿಕೊಳ್ಳಿಕ್ಕೆ ಅವಕಾಶ ಆಗ್ತದೆ. ಅದ್ರ ಜೊತೆಗೆ ಅತ್ಯಂತ ಜ್ವಲಂತವಾದಂಥ ಸಮಸ್ಯೆ ನಮಗೆ ನಮ್ಮ ತಾಲೂಕಿನಲ್ಲಿ ಅರಣ್ಯ ಅತಿಕ್ರಮಣ ಅರಣ್ಯ ಅತಿಕ್ರಮಣ ಅತ್ಯಂತ ಜ್ವಲಂತವಾದಂಥ ಸಮಸ್ಯೆ ಇದೆ. ಈ ಸಮಸ್ಯೆಗೆ ಕೇಂದ್ರ ಸರ್ಕಾರನೇ ಅದಕ್ಕೆ ಪರಿಹಾರವನ್ನು ನೀಡಬೇಕಾಗಿದ್ದು, ಹಾಗಾಗಿ ನಮ್ಮ ಅಭ್ಯರ್ಥಿಗಳಿಂದ ಅದು ಅವರನ್ನು ನಾವು ಚುನಾಯಿತರಾಗಿ ಮಾಡಿ ಅವರನ್ನು ಈ ಕ್ಷೇತ್ರದ ಎಂ ಪಿಯನ್ನಾಗಿ ಮಾಡಿದರೆ ಎಲ್ಲ ಅತಿಕ್ರಮಣದಾರರಿಗೆ ಅದರ ನೆರವು ಸಿಗ್ತದೆ ಹೇಳ್ತಕ್ಕಂಥ ವಿಶ್ವಾಸವನ್ನು ಇಟ್ಟು ತಮಗೆ ಮತ್ತೊಮ್ಮೆ ಕೈ ಮುಗಿದು ಕೇಳ್ತಾ ಇದ್ದೇನೆ. ಎಲ್ಲರೂ ಮತದಾನ ಅತ್ಯಂತ ಶ್ರೇಷ್ಠ ದಾನ. ಆ ದಾನದಲ್ಲಿ ಯಾರು ವಂಚಿತರಾಗಬೇಡ್ರಿ. ಎಲ್ಲರೂ ಬೆಳಿಗ್ಗೆ ಏಳರಿಂದ ಆರು ಗಂಟೆವರೆಗೆ ಮತದಾನ ನಡೀತದೆ. ಎಲ್ಲರೂ ಹೋಗಿ ಮತದಾನವನ್ನು ಮಾಡಬೇಕು ಹೇಳಿ ಮತ್ತೊಮ್ಮೆ ವಿನಂತಿ ಮಾಡಿಕೊಂಡು ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.